ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಈ ಮಕರ ರಾಶಿಯಲ್ಲಿ ಜನಿಸಿರುವಂತಹ ಜಾತಕರು ತಮ್ಮ ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಕಾಣುವುದಕ್ಕೆ ಯಾವ ದೇವರ ಪೂಜೆಯನ್ನು, ಯಾವ ಗ್ರಹ ದೋಷ ಪರಿಹಾರವನ್ನು ಮಾಡ್ಕೋಬೇಕು ಅನ್ನೋ ವಿಷಯ ತಿಳ್ಕೊಳ್ಳೋಕೆ ಮುಂಚೆ ಈ ವಾರದಲ್ಲಿ ನಾವು ಎರಡು ಮಹೋನ್ನತ ದಿನಗಳನ್ನು ಆಚರಿಸುತ್ತಿದ್ದೇವೆ. ಅದರಲ್ಲಿ ಮೊದಲನೆಯದು ಹತ್ತನೇ ತಾರೀಕು ಶ್ರೀ ವೆಂಕಟೇಶ್ವರ ಶ್ರೀಮನ್ನಾರಾಯಣರ ವೈಕುಂಠ ಏಕಾದಶಿ. ತಿಳಿದು ತಿಳಿಯದೋ ಮಾಡಿರುವಂತಹ ಕರ್ಮಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ನಮ್ಮ ಜೀವನದಲ್ಲಿ ಆಗುವಂತಹ ವಿಘ್ನಗಳನ್ನು, ಅವಾಂತರಗಳನ್ನು ಎದುರಿಸೋದಕ್ಕೆ ಆ ಸ್ವಾಮಿಯ ಅನುಗ್ರಹ ಬೇಕೇ ಬೇಕು ಆ ದಿನ ಬೇ. ಹಾಗಾಗಿ ನೀವು ಈ ವೈಕುಂಠ ಏಕಾದಶಿ ದಿನ ಸಂಭ್ರಮದಿಂದ ಆಚರಿಸಿ, ನಿಷ್ಠೆಯಿಂದ ನೀವು ಆ ಶ್ರೀಮನ್ನಾರಾಯಣನ ಪೂಜಿಸಿ, ಅವತ್ತು ನೀವು ಭಕ್ತಿ ಶ್ರದ್ಧೆಯಿಂದ ದೇವರ ದರ್ಶನವನ್ನು ಪಡೆದ ನಂತರ ನೀವು ಆ ದಿನ ಅನ್ನವನ್ನು ನೀವು ತಗೊಳ್ಳೋಬೇಡಿ. ಅನ್ನವ ಬದಲಾಗಿ ನೀವು ಬೇರೆ ತರಹ ಪದಾರ್ಥಗಳನ್ನು ಉಪ್ಪಿಟ್ಟು ತಿನ್ಬೋದು, ಇಲ್ಲ ಅಂದರೆ ಬೇರೆ ತರಹ ಅವತ್ತು ಪ ಫಲಹಾರಗಳು ತಿನ್ಬೋದು, ಉಪಹಾರ ತಿನ್ಬೋದು. ಅನ್ನವನ್ನು ಮಾತ್ರ ತಿನ್ನಲಿಕ್ಕೆ ನೀವು ಪ್ರಯತ್ನಿಸಬೇಡಿ. ಅನ್ನ ಮಾತ್ರ ನೀವು ಅವತ್ತು ಅವಾಯ್ಡ್ ಮಾಡಿ. ಇನ್ನು ರಿಮೈನಿಂಗ್ ನೀವು ಉಪ ಉಪವಾಸ ಇರ್ತೀವಿ ಕಂಟಿನ್ಯೂ ಅಂದರೆ ಅದನ್ನ ಒಳ್ಳೆಯದು, ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ಮತ್ತು ಹನ್ನೊಂದಕ್ಕೆ ಶನಿವಾರ ದಿನ ಈ ತ್ರಯೋದಶಿ ಬಂದಿರುವ ಕಾರಣದಿಂದ ಶನಿ ತ್ರಯೋದಶಿ. ಯಾವ ರಾಶಿಯವರು ಶನಿ ಕಾಟದಿಂದ ಈ ಬಳಲುತ್ತಿದ್ದೀರೋ ಅವರಿಗೆಲ್ಲ ಈ ಶನಿ ಆರಾಧನೆ ಮಾಡುವುದು, ಆವತ್ತು ಶನಿಗೆ ತೈಲಾಭಿಷೇಕ ಮಾಡಿಸುವುದು ಮತ್ತು ಎಳ್ಳಿನ ಎಣ್ಣೆಯಿಂದ ಶನಿಗೆ ನೀವು ದೀಪವನ್ನು ಹಚ್ಚಿಸುವುದರಿಂದ ನೀವು ಶನಿ ಕಾಟ ಯಾವ್ಯಾವ ರಾಶಿಯವರು ನೀವು ಆತಂಕದಿಂದ ಅನುಭವಿಸುತ್ತಿದ್ದೀರೋ ಅವರು ಈ ಥರ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಶನಿ ಕಾಟದಿಂದ ಉಪಶಮನ ಅನ್ನುವುದು ಸಿಗುತ್ತೆ ಅಂತ ಹೇಳ್ತಾ, ಈಗ ಮಕರ ರಾಶಿಯಲ್ಲಿ ಹುಟ್ಟಿರುವಂತಹ ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರದವರು ಯಾವ ದೇವರನ್ನು ಪೂಜಿಸಬೇಕು? ನಮ್ಮ ಜೀವನದಲ್ಲಿ ಎಲ್ಲರೂ ಹೇಳ್ತಿರ್ತಾರೆ, ಆ ದೇವರಿಗೆ ಹರಕೆ ಹೊತ್ಬೇಕು, ಆಂಜನೇಯ ಸ್ವಾಮಿ ಪೂಜೆ ಮಾಡಬೇಕು, ಇಲ್ಲಾಂದ್ರೆ ಸುಬ್ರಹ್ಮಣ್ಯನ ಪೂಜೆ ಮಾಡಿ ಪೂಜೆ ಮಾಡಬೇಕು, ಶಿವನನ್ನು ಆರಾಧಿಸಬೇಕು, ವೆಂಕಟೇಶ್ವರ ಸ್ವಾಮಿಯನ್ನು ಆರಾಧಿಸಬೇಕು, ಮಾಡಬೇಕು. ನೀವು ಯಾವ ದೇವರನ್ನ ಯಾವ ಟೈಮಲ್ಲಿ ಯಾವ ಸಮಯದಲ್ಲಿ ನೀವು ಅನ್ಕೊಂಡಿರೋ ಥರ ನಿಮ್ಮ ಹರಕೆ ಥರ ಒಟ್ಕೊಂಡಿದ್ರೆ ನೀವು ಆ ದೇವರನ್ನ ಆ ದಿನ ಹೋಗಿ ಆರಾಧಿಸಿದ್ರೆ, ಯಾವ ದೇವರನ್ನ ಯಾವ ಸಂಕಲ್ಪ ಇಟ್ಕೊಂಡು ಆರಾಧಿಸಿದ್ರು ಆಗ ನೀವು ಆ ಸಲ್ಲುವುದು ಆ ಪರಮಾತ್ಮನಿಗೆ. ನಮ್ಮ ಜೀವನದಲ್ಲಿ ನಾವು ಹುಟ್ಟಿರುವಂತಹ ಜನನ ಕಾಲದಿಂದ ನಾವು ನಮಗೆ ಅಂತಹ ನಮಗೆ ಆದಂತಹ ಜನ್ಮ ಸಮಯ ಇರುತ್ತೆ, ಜನ್ಮ ಲಗ್ನವಿರುತ್ತೆ, ಜನ್ಮ ಜಾತಕದಲ್ಲಿ ಜನ್ಮ ನಕ್ಷತ್ರವನ್ನು, ಜನ್ಮ ರಾಶಿಯು ಇರುತ್ತೆ. ಒಂದೊಂದು ರಾಶಿಗೆ ಒಂದೊಂದು ನಕ್ಷತ್ರಕ್ಕೆ ಅಧಿಪತಿಯಾಗಿರುತ್ತಾರೆ. ಸೊ ಅವರನ್ನು ನಾವು ಜಾಸ್ತಿ ಪೂಜಿಸಿರೋದ್ರಿಂದ, ಧ್ಯಾನ ಮಾಡೋದ್ರಿಂದ, ಜಪ ಮಾಡೋದ್ರಿಂದ ನಮಗೆ ಜೀವನದಲ್ಲಿ ಸಾಕಷ್ಟು ಯಶಸ್ಸು ಸಿಗುತ್ತೆ. ನಾವು ಮಾಡುವಂತಹ ಕಾರ್ಯಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಅನ್ನುವುದು ನಾವು ಕಾಣುವುದು. ಮುಖ್ಯವಾಗಿ ಉತ್ತರಾಷಾಢ ನಕ್ಷತ್ರದವರು ಕಾಳಿ ಮಾತೆಯನ್ನ ಪೂಜೆ ಮಾಡಿದ್ರೆ, ಕಾಳಿ ಮಾತೆ ಆರಾಧನೆ ಮಾಡಿದ್ರೆ, ಓಂ ಶ್ರೀ ಕಾಳಿಕಾಯೇ ನಮಃ ಅನ್ನುವ ಮಂತ್ರದಿಂದ ನೀವು ಜಪ ಮಾಡಿಕೊಂಡ್ರೆ ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ, ನೀವು ಮಾಡುವಂತಹ ವ್ಯವಹಾರಗಳಲ್ಲಿ ನೀವು ಸಾಕಷ್ಟು ಯಶಸ್ಸನ್ನ ಪಡಿಬೋದು. ಕಾಳಿ ಮಾತೆಯ ಜೊತೆಗೆ ದೇವನನ್ನು ಆರಾಧಿಸುವುದು. ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡ್ಕೋಬೇಕು. ಓಂ ಜಪಾಕುಸುಮ ಸಂಕಾಸ್ಯಂ ಕಾಶ್ಯಪೀಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ ಅಂತ ಆ ಸೂರ್ಯದೇವನನ್ನ ಜಪ ಮಾಡಿಕೊಂಡು ಸೂರ್ಯದೇವನನ್ನ ಆರಾಧನೆ ಮಾಡಿಕೊಂಡ್ರು ನಿಮಗೆ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗುತ್ತೆ. ಇನ್ನು ಶ್ರವಣ ನಕ್ಷತ್ರದವರು, ಶ್ರವಣ ನಕ್ಷತ್ರ ಅಂದ್ರೇನೆ ವೆಂಕಟೇಶ್ವರ ಸ್ವಾಮಿಯ ನಕ್ಷತ್ರ. ಆ ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿರುವಂತಹವರು, ಜನರ ಜನಿಸುವಂಥವರು, ನೀವು ವೆಂಕಟೇಶ್ವರ ಸ್ವಾಮಿನ ಧಾನ್ಯ ಧ್ಯಾನ ಮಾಡುವುದು, ವೆಂಕಟೇಶ್ವರ ಸ್ವಾಮಿ ಆರಾಧನೆ ಮಾಡುವುದು ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನು ತಂದುಕೊಡುತ್ತೆ. ಇನ್ನು ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವಂಥವರು ಹನುಮಂತನ ಆರಾಧನೆ ಮಾಡುವುದು, ಆಂಜನೇಯ ಸ್ವಾಮಿಯ ದೇವಾಲಯ ದೇಗುಲದ ಪರಿ ದರ್ಶನವನ್ನು ಮಾಡುವುದು, ಮತ್ತು ವೀಳ್ಯದ ಎಲೆಯ ಮಾಲೆಯನ್ನು ಪ್ರತಿ ಶನಿವಾರದಂದು ಆಂಜನೇಯ ಸ್ವಾಮಿಗೆ ಅಲಂಕರಿಸಿ ನೀವು ಹನ್ನೊಂದು ಪ್ರದಕ್ಷಿಣೆ ಆಲಯ ಸುತ್ತ ನೀವು ಸುತ್ತಿದರೆ ನಿಮಗೆ ಕರ್ಮಾನುವ ಪರವಾಗಿ ಬರುವಂತಹ ಬಾಧೆಗಳಾಗಲಾಗಲಿ, ಜಾತಕದಲ್ಲಿ ಬಂದಿರುವ ದೋಷಗಳಲ್ಲಾಗಲಿ ನಿಮಗೆ ಸಾಕಷ್ಟು ಸುಧಾರಣೆ ಸಿಗುತ್ತೆ. ನೀವು ಆ ದೋಷಗಳೆಲ್ಲ ಪರಿಹಾರವಾಗುತ್ತೆ. ಮುಖ್ಯವಾಗಿ ಪಂಚಮುಖ ಆಂಜನೇಯ ಸ್ವಾಮಿಯ ಆರಾಧನೆ ಇಲ್ಲ ಪಂಚಮುಖ ಸ್ವ ಆಂಜನೇಯ ಸ್ವಾಮಿಯ ದೇಗುಲ ದರ್ಶನವನ್ನು ನೀಡಿದರೆ ಅತ್ಯದ್ಭುತ ಫಲಿತಗಳು ನಿಮ್ಮ ಜೀವನದಲ್ಲಿ ನಿಮಗೆ ಸಿಗುತ್ತೆ. ಇನ್ನು ನಿಮ್ಮ ರಾಶಿಗೆ ಪಂಚಮಾಧಿಪತಿ ಶುಕ್ರ ಆಗಿರುವ ಕಾರಣದಿಂದ ನೀವು ಲಕ್ಷ್ಮೀದೇವಿ ಶುಕ್ರವಾರದಿಂದ ಲಕ್ಷ್ಮೀದೇವಿನ ಆರಾಧಿಸುವುದು, ಲಲಿತಾದೇವಿನ ಆರಾಧಿಸುವುದರಿಂದ ನಿಮಗೆ ಅತ್ಯಂತ ಶುಭಕಲ ಶುಭಕಾಲ ಮತ್ತು ಧನಾಗಮನ, ನಿಮಗೆ ಆಕಸ್ಮಿಕವಾಗಿ ಧನಪ್ರಾಪ್ತಿ, ಆಭರಣ ಪ್ರಾಪ್ತಿ, ಗೃಹ ಪ್ರಾಪ್ತಿ ಮುನ್ನ ಮುಂತಾದ ಯೋಗಗಳು ನಿಮಗೆ ಕೂಡಿ ಬರುತ್ತದೆ. ಮತ್ತೆ ಈ ಶುಕ್ರವಾರದ ದನಿ ನೀವು ಏನು ಮಾಡಬೇಕಂದ್ರೆ, ಈ ತೊಗರೆ ಇರುತ್ತಲ್ವ, ತೊಗರೆ ಕಾಳನ್ನು ನೀವು ದಾನ ಮಾಡಿಕೊಂಡ್ರು ನೀವು ನಿಮ್ಮ ಜಾತಕದಲ್ಲಿ ನಿಮ್ಮ ರಾಶಿಗಳಲ್ಲಿರುವಂತಹ ಗ್ರಹ ಗ್ರಹದೋಷಗಳಿಂದ ಪರಿಹಾರ ಪಡಬಹುದು ಅಂತ ಹೇಳ್ತಾ, ಇನ್ನು ಗೋಮಾತೆಗೆ ಈ ಹಸುಗೆ ನೀವು ನಮಸ್ಕಾರ ಮಾಡಿಕೊಂಡು ನೀವು ಏನು ಮಾಡಬೇಕು, ಬಾಳೆಹಣ್ಣನ್ನು ನೀವು ಆಹಾರವಾಗಿ ನೀಡಬೇಕು. ನೀವು ಭಕ್ತಿಯಿಂದ ಗೋಮಾತೆಗೆ ನಮಸ್ಕಾರ, ನೀವೇ ಅಲ್ಲೇ ಪರೀಕ್ಷೆ ಮಾಡ್ಕೊಳ್ಳಿ. ಭಕ್ತಿಯಿಂದ ಗೋಮಾತೆಗೆ ನಮಸ್ಕಾರ ಮಾಡಿಕೊಂಡು ನೀವು ಕೈಯಿಂದ ಗೋಮಾತೆಗೆ ಆಹಾರವನ್ನು, ಬಾಳೆಹಣ್ಣನ್ನು ನೀವು ಇಡಿ, ಇಮಿಡಿಯೇಟ್ ಅದು ತಿಂದಿದೆ ಅಂದರೆ ನಿಮ್ಮ ಸಂಕಲ್ಪ, ನಿಮ್ಮ ದೋಷಗಳು ಬೇಗ ಪರಿಹಾರ ಬೇಗ ಆಗುತ್ತೆ ಅಂತ. ಇಲ್ಲ ತಿನ್ನೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಟೈಮ್ ತಗೊಳ್ಬೇಕು. ನೀವು ಮತ್ತಷ್ಟು ವಾರಗಳ ಕಾಲ ಈ ಥರ ನೀವು ದಾನಗಳನ್ನು ಮಾಡಬೇಕು, ಈ ಥರ ಗೋವಿಗೆ ಆಹಾರವನ್ನು ನೀಡಬೇಕು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಆ ಸೂಚನೆ ಮೂಲಕ ನೀವು ತಿಳ್ಕೋಬಹುದು. ಈ ಮಕರ ರಾಶಿಯಲ್ಲಿ ಜನಿಸಿದಂಥವರು, ಮಕ ಮಕರ ರಾಶಿಯ ಚಿಹ್ನೆ ಏನು? ಮೊಸಳೆ. ಮೊಸಳೆ ಯಾವ ಥರ ಜೀವನ ಸಾಗ್ತಾ ಇರುತ್ತೆ? ಈ ನೀರಿನಲ್ಲಿ ಬರುವಂತಹ, ಎದುರಿನಲ್ಲಿ ಬರುವಂತಹ ನೀರನ್ನ ಈಜುಕೊಂಡು ಸಾ ತನ್ನ ಜೀವನವನ್ನು ಸಾಕ್ತಾ ಇರುತ್ತೆ. ಇವರು ಅಷ್ಟೇ ಜೀವನದಲ್ಲಿ ಬರುವಂತಹ ಪರಿಸ್ಥಿತಿಗಳನ್ನ, ಆತಂಕಗಳನ್ನ ಎದುರಿಸುತ್ತಾ, ಅದಕ್ಕೆ ಎದುರು ಎದುರು ಹೋಗ್ತಾ ಕಷ್ಟಗಳನ್ನ, ಸಮಸ್ಯೆಗಳನ್ನ ಈಜಬೇಕಾಗುತ್ತೆ. ಬ ಫೋರ್ಸ್ ಆಗಿ, ತುಂಬಾ ಫೋರ್ಸ್ ಆಗಿ ಈಜಬೇಕಾಗುತ್ತೆ. ಆಗ ನಿಮ್ಗೆ ಸಕ್ಸಸ್ ಸಕ್ಸಸ್ ಅನ್ನೋದು ಸಿಗ್ಲಿಕ್ಕೆ ಕಾರಣವಾಗುತ್ತೆ. ಇನ್ನ ಈ ಮಕರ ರಾಶಿಯಲ್ಲಿ ಹುಟ್ಟಿರುವಂತಹ ರೈತರು ನೋಡಿದ್ರೆ ತುಂಬಾ ಅಭಿವೃದ್ಧಿ, ಅತ್ಯಧಿಕ ವೃದ್ಧಿ, ಅತ್ಯಧಿಕ ಜ್ಞಾನ ಇರುತ್ತೆ ಬೇಸಾಯದ ಬಗ್ಗೆ, ಕೃಷಿಯ ಬಗ್ಗೆ, ಯಾವ ಥರ ಟೈಮಲ್ಲಿ, ಯಾವ ಸೀಸನಲ್ಲಿ ಯಾವ ಬೆಳೆ ಬೆಳೆಸಿದ್ರೆ ಜಾಸ್ತಿ ಹಣಕಾಸು ಬರುತ್ತೆ, ಆದಾಯ ಬರುತ್ತೆ ಅನ್ನೋದು ಇವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ವ್ಯವಸಾಯ ರಂಗ ಏನಾದರೂ ಮಾಡೋದಾದರೆ ಈ ಮಕರ ರಾಶಿಯವರು ಅತ್ಯಂತ ಯಶಸ್ಸನ್ನು ಕಾಣಬಹುದು ಈ ಬೇಸಾಯ ವ್ಯವಸಾಯ ರಂಗದಲ್ಲಿ. ಇನ್ನು ಇನ್ನೊಂದು ರೆಮಿಡಿ ಹೇಳಬೇಕು ಅಂದರೆ, ನಾನು ಸಾಕಷ್ಟು ರೆಮಿಡಿಗಳು ಹೇಳಿರ್ತೀನಿ, ನಿಮ್ಗೆ ಯಾವುದು ಅನುಕೂಲ ಆಗಿರುತ್ತೋ ಆ ರೆಮಿಡಿನ ಆಯಾ ನಕ್ಷತ್ರದಲ್ಲೂ ಫಾಲೋ ಮಾಡ್ಕೊಳ್ತಾ ಹೋಗಿ. ಯಾಕಂದರೆ ಎಲ್ಲರಿಗೂ ಎಲ್ಲ ರೆಮಿಡಿ, ಎಲ್ಲ ಪರಿಹಾರಗಳನ್ನು ಫಾಲೋ ಮಾಡೋಕ್ಕಾಗಲ್ಲ. ನಿಮ್ಗೆ ಯಾವುದು ಸುಲಭವಾಗುತ್ತೋ ಆ ಪರಿಹಾರವನ್ನು ಪಾಲಿಸಿ. ಇನ್ನು ಶನಿವಾರದ ದಿನ ಈ ಕಪ್ಪು ಎಳ್ಳು ಇರುತ್ತಲ್ವ, ಒಂದು ಕೆ ಜಿ ಕಪ್ಪು ಎಳ್ಳು ಕಪ್ಪು ಬಟ್ಟೆಯಲ್ಲಿ ನೀವು ಏನು ಮಾಡ್ತೀರಾ ಅಂದರೆ ಅದನ್ನು ಒಂದು ಮೂಟೆ ಕಟ್ಬಿಟ್ಟು ನೀವು ಈ ಶನಿ ಮಹಾತ್ಮ ಟೆಂಪಲಲ್ಲಿ ಬ ನೀವು ಪೂಜೆ ಮಾಡ್ತಾ ಇರುವಂತಹ ಬ್ರಾಹ್ಮಣರಿಗೆ ಅವರಿಗೆ ನೀವು ದಾನ ಕೊಡುವುದರಿಂದ ನೀವು ನಿಮ್ಮ ಹಿಂದಿನ ಜನ್ಮ ಕರ್ಮಾನುಗಳನ್ನು ಏನಾದರೂ ಇದ್ದರೆ, ಪಾಪ ಗ್ರಹಗಳು ಏನಾದರೂ ಇದ್ದರೆ ಅದರಿಂದ ಬಗೆಹರಲಿಕ್ಕೆ, ಶನಿನ ಶಾಂತಿ ಮಾಡಲಿಕ್ಕೆ ನಿಮಗೆ ಅನುಕೂಲವಾಗುತ್ತೆ. ನಿಮಗೆ ಜೀವನದಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ನಿರ್ಣಯ ತಗೋಬೇಕು, ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಕೆಲಸದಲ್ಲಿ ಜಾಯಿನ್ ಆಗಬೇಕು, ಇಲ್ಲ ವ್ಯಾಪಾರವ ಸ್ಟಾರ್ಟ್ ಮಾಡಬೇಕು, ವ್ಯವಹಾರ ಸ್ಟಾರ್ಟ್ ಮಾಡಬೇಕು, ಒಂದು ಮುಖ್ಯ ನಿರ್ಧಾರ ತಗೋಬೇಕು ಅಂದರೆ ಈ ಅದೃಷ್ಟ ದಿನಗಳು ಹೇಳ್ತೀನಿ. ಈ ಅದೃಷ್ಟ ದಿನಗಳನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಈ ದಿನಗಳಲ್ಲಿ ನೀವು ಅದನ್ನು ಪ್ರಾರಂಭಿಸೋದಕ್ಕೆ ಪ್ರಾ ಟ್ರೈ ಮಾಡಿ. ಒಂದು ಅದರಲ್ಲಿ ಮೊದಲನೇದು ಎಂಟನೇ ತಾರೀಕು, ಹದಿನೇಳನೇ ತಾರೀಕು ಮತ್ತು ಇಪ್ಪತ್ತಾರನೇ ತಾರೀಕುಗಳು ನಿಮಗೆ ಅತ್ಯಂತ ಅದೃಷ್ಟವನ್ನು ತರುವಂತಹ ಆಗಿರುತ್ತೆ. ಇನ್ನು ವ್ಯಾಪಾರಸ್ಥರಾದರೆ ತಾವು ವ್ಯಾಪಾರ ಮಾಡುವಂತಹ ಪ್ಲೇಸಲ್ಲಿ ಲೈಟ್ ಯೆಲ್ಲೋ ಕಲರ್, ತುಂಬ ಹಳದಿ ಅಲ್ಲ, ಮಿಶ್ರಿತವಾದ ಹಳದಿ, ಆ ಥರ ಪೇಂಟಿಂಗ್ ಮಾಡಿಸ್ಕೊಂಡ್ರೆ ನಿಮಗೆ ಉತ್ತಮ ವ್ಯಾಪಾರದಲ್ಲಿ ಉತ್ತಮ ಸಕ್ಸಸ್ ಅನ್ನೋದು ಕಾಣಲಿಕ್ಕೆ, ಆ ಥರ ರಂಗು ನಿಮಗೆ, ಆ ಥರ ಕಲರ್ ನಿಮಗೆ ಒಳ್ಳೆ ಚೆನ್ನಾಗಾಗುತ್ತೆ. ಲೈಟ್ ಯೆಲ್ಲೋ, ಮತ್ತೊಂದು ಸಾರಿ ಹೇಳ್ತೀನಿ, ಲೈಟ್ ಯೆಲ್ಲೋ ಬಿಳಿ ಮಿಶ್ರಿತವಾಗಿರುವಂತಹ ಹಳದಿ ಬಣ್ಣವನ್ನು ನೀವು ಸು ನೀವು ಕುತ್ಕೊಳ್ತಿರುವ, ನೀವು ಕೆಲಸ ಮಾಡ್ತಾ ಇರುವಂತಹ ಪ್ಲೇಸಲ್ಲಿ ಏನಾದರೂ ನೀವು ಆ ಪೇಂಟ್ ಮಾಡಿಸ್ಕೊಂಡ್ರು ಇಲ್ಲ ಉತ್ತಮ ಫಲಿತಗಳು, ಉತ್ತಮ ಸಕ್ಸಸ್ ಅನ್ನು ನೀವು ಕಾಣ್ಬಹುದು. ಇನ್ನು ಯಾರ ಜೊತೆ ನಿಮಗೆ ವಿವಾಹವಾದರೆ ಅನುಕೂಲವಾಗುತ್ತೆ, ಅದೃಷ್ಟವಾಗುತ್ತೆ ಅಂದರೆ ಮಕರ ರಾಶಿಯವರಿಗೆ ಅದೃಷ್ಟ ರಾಶಿಗಳಂದರೆ ವೃಷಭ ರಾಶಿಯವರು ಮತ್ತು ಕನ್ಯಾ ರಾಶಿಯವರು. ಈ ಎರಡು ರಾಶಿಯಲ್ಲಿ ಜನಿಸುವಂತಹ ಜಾತಕರ ಜೊತೆಗೆ ನೀವು ವಿವಾಹವಾದ್ರೂ ಇಲ್ಲ ಇಂತಹವರ ಜೊತೆಗೆ ನೀವು ವ್ಯವಹಾರಗಳು ಇಲ್ಲ ವ್ಯಾಪಾರಗಳು, ಭಾಗಸ್ವಾಮ್ಯ ವ್ಯಾಪಾರಗಳು ಮಾಡಿದ್ರು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಿದ್ರು ನಿಮಗೆ ಅತ್ಯಂತ ಶುಭ ಫಲಿತಗಳು ಮತ್ತು ಅದೃಷ್ಟವನ್ನು ತಂದುಕೊಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾನೆ. ನಾ ನೋಡಿದ್ರಲ್ಲ, ಈ ಮಕರ ರಾಶಿಯವರು ಯಾವ ಥರ ಯಾವ ದೇವರಿಗೆ ಯಾವ ಪರಿಹಾರವನ್ನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.